ಪ್ರತಿಯೊಂದು ಕಾಂತಕ್ಕೂ ಎರಡು ಧ್ರುವಗಳಿರ್ತವೆ. ಆ ಧ್ರುವಗಳನ್ನು ಏನಂತ ಕರಿತೀವಿ? ಒಂದು ದಕ್ಷಿಣ ಧ್ರುವ, ಇನ್ನೊಂದು ಉತ್ತರ. ಗೊತ್ತಾಯ್ತಲ್ಲ? ಅಂದ್ರೆ ಸೌತ್ ನಾರ್ತ್, ಸರಿನಾ? ಇಲ್ಲಿ ಕಾಂತಗಳದ ಒಂದು ಗುಣ ಇದೆ. ಏನಪ್ಪಾ ಅಂದ್ರೆ ಸಜಾತಿಯ ಧ್ರುವಗಳು ಒಂದನ್ನೊಂದು ವಿಕರ್ಷಿಸ್ತವೆ. ವಿಕರ್ಷಿಸ್ತವೆ ಅಂದ್ರೆ ಅಂಟ್ಗಳೆಲ್ಲ ತಳ್ತವೆ ದೂರಕ್ಕೆ. ವಿಜಾತಿಯ ಧ್ರುವಗಳು ಒಂದಕ್ಕೊಂದು ಏನ್ ಮಾಡ್ತವೆ? ಆಕರ್ಷಣೆಗೊಳಗಾಗ್ತವೆ, ಸರಿನಾ? ಹೇಗೆ ಅದು ಅಂದ್ರೆ, ಉದಾಹರಣೆಗೆ ಇದು ಸೌತ್ ಇದೆ, ದಕ್ಷಿಣ ತುದಿ ಇದೆ ಅಂತ ತಿಳ್ಕೊಳ್ಳಿ ಧ್ರುವ. ಇದು ದಕ್ಷಿಣ ಆದ್ರೆ ಅಂಟ್ಕೊಳ್ಳುತ್ತಾ? ಸೇಮ್ ಆದ್ರೆ ಇಲ್ಲ, ತಳ್ತದೆ. ಅಕಸ್ಮಾತ್ ಇದು ದಕ್ಷಿಣ, ಇದು ಉತ್ತರ ಆದ್ರೆ ನೋಡಿ, ಅಂಟ್ಕೊಳ್ಳುತ್ತೆ. ಹೌದಾ? ಅದನ್ನೇ ನಾವು ಇಲ್ಲಿ ಮಾಡೋಣ ಈ ಕಾಂತಕ್ಕೆ. ಈಗ ಇದಕ್ಕೊಂದು ಪ್ರಯೋಗ ಮಾಡೋಣ. ಇಲ್ಲೊಂದು ಅಯಸ್ಕಾಂತದ ಎರಡು ತುಂಡುಗಳಿವೆ, ಕಾಣಿಸ್ತಿದೆಯಾ? ಅಯಸ್ಕಾಂತ ಅಂದ್ರೆ ಅದ್ರ ಅರ್ಥ ಏನು? ಒಂದ್ಕೊಂದು ಯಾವ್ದೇ ಅಯಸ್ಕಾಂತ ತುಂಡುಗಳನ್ನ ಜೋಡಿಸಿದ್ರೆ ಏನಾಗ್ಬೇಕು? ಅಂಟ್ಕೊಳ್ಬೇಕು. ಓಕೆನಾ? ನೋಡೋಣ ಈಗ ಅಂಟ್ಕೊಳ್ಳುತ್ತಾ ಅಂತಂದ್ರೆ. ಕಾಣಿಸ್ತಿದೆ? ಇಲ್ಲೊಂದಿದೆ, ಇಲ್ಲೊಂದಿದೆ ಅಲ್ವಾ? ನೋಡಿ ನೋಡಿ
ದೂರ ತಳ್ತೈತಿ ಸರ್.
ನೋಡಿ, ನೀವೇ ಏನ್ ಹೇಳಿದ್ರಿ? ನೀವು ಅಂಟ್ಕೊಳ್ತದೆ ಅಂತ ಹೇಳಿಲ್ವಾ? ನಾನು ಅಂಟ್ಕೊಳ್ಳೋದಕ್ಕೆ ಏನ್ ಮಾಡ್ತಾ ಇದ್ದೀನಿ? ಅಂಟ್ಸೋದಕ್ಕೆ ಏನ್ ಮಾಡ್ತಾ ಇದ್ದೀನಿ? ಮುಂದಕ್ಕೆ ಹೋಗ್ತಾ ಇದ್ದೀನಿ. ಬಟ್ ಅದೇನಾಗ್ತಾ ಇದೆ? ದೂರ ಹೋಗ್ತಾ ಇದೆ. ಏನಿದ್ರ ಅರ್ಥ? ಅಂಟ್ಕೊಳ್ತಾ ಇಲ್ಲ. ಯಾಕೆ?
ಅದು ಒಂದು
ಒಬ್ರು ಹೇಳ್ಬೇಕು.
ಒಂದು ದಕ್ಷಿಣ ದಿಕ್ಕು, ದಕ್ಷಿಣ ದಿಕ್ಕು.
ಎರಡು ಒಂದೇ ಧ್ರುವಗಳಾಗಿದ್ದಾವೆ, ಸಜಾತಿಯ ಧ್ರುವಗಳಾಗಿರ್ತವೆ. ಎರಡು ಉತ್ತರ ಆಗಿರ್ತವೆ, ಇಲ್ಲ ಎರಡು ದಕ್ಷಿಣ ಆಗಿರ್ತವೆ. ಆದಾಗ ಏನ್ ಮಾಡ್ತೇವೆ? ಸಜಾತಿಯ ಧ್ರುವಗಳು ವಿಕರ್ಷಿಸ್ತವೆ, ಅಂಟ್ಕೊಳ್ಳೋದಿಲ್ಲ. ಈಗ ಇದನ್ನ ಸ್ವಲ್ಪ ಉಲ್ಟಾ ಮಾಡ್ತೀವಿ. ಈಗ ಧ್ರುವ ಚೇಂಜ್ ಆಯ್ತು ಅಂದ್ರೆ ಅದರ ದಿಕ್ಕು ಚೇಂಜ್ ಆಯ್ತು ನೋಡಿ. ಗೊತ್ತಿತ್ತ ಇದು ಅಯಸ್ಕಾಂತದ ಗುಣ? ಚೆನ್ನಾಗಿತ್ತಲ್ಲ? ಓಕೆ. ಇದರಿಂದ ನಮಗೆ ಏನ್ ತಿಳಿದು ಬರುತ್ತೆ? ಯಾರು ಹೇಳ್ತೀರಿ?
ಅದರಲ್ಲಿ ಎರಡು ಯುದ್ಧ ಇರ್ತವೆ.
ಭೂಮಿಕಾನ್ ಕಡೆ ತೋರ್ಸ.
ಅವು ಒಂದು ಉತ್ತರ ಯುದ್ಧ, ಒಂದು ದಕ್ಷಿಣ ಯುದ್ಧ ಇರ್ತವೆ ಸರ್. ಒಂದಕ್ಕೊಂದು ಇವಾದ ದೂರ ತಳ್ತತಿ ಸರ್.
ಸಜಾತಿಯ ಧ್ರುವಗಳು ವಿಕರ್ಷಿಸ್ತವೆ, ವಿಜಾತಿಯ ಧ್ರುವಗಳು ಆಕರ್ಷಿಸ್ತವೆ.
ದೂರ ತಳ್ತವೆ.
ಒಪ್ಕೊಳ್ತೀರಾ? ನೀವು ಯಾರಾದ್ರೂ ಪ್ರಯೋಗ ಮಾಡ್ತೀರಾ? ಯಾರು ಬರ್ತೀರಿ? ಬಾ, ಭೂಮಿಕಾನೇ ಬರ್ತಾಳೆ. ಒಬ್ರು ಬನ್ನಿ, ಕೂತ್ಕೊಳ್ಳಿ ಅವ್ರ ಜೊತೆಲಿ. ಈಗ ನೋಡಪ್ಪ ನೂತನ್, ಇಲ್ಲಿ ಇವಳು ಏನ್ ಮಾಡ್ತಿದ್ದಾಳೆ? ಓಕೆ, ಇದು ಅಯಸ್ಕಾಂತ ಇಲ್ಲಿದೆ, ಅದನ್ನ ಮುಟ್ಬೇಡ. ಇದನ್ನ ಅಂಟ್ಸೋದಕ್ಕೆ ಪ್ರಯತ್ನ ಮಾಡು. ಹೌದಾ? ಕರೆಕ್ಟಾ? ಏನಾಗ್ತಾ ಇದೆ ಈಗ?
ದೂರ ತಳ್ತದೆ.
ವಿಕರ್ಷಣೆ ಆಗ್ತಾ ಇದೆ, ಆಯ್ತಾ? ಈಗ ಉಲ್ಟಾ ಮಾಡ್ತಾಳೆ. ಉಲ್ಟಾ ಮಾಡ್ಬೋದು. ಉಲ್ಟಾ ಮಾಡಿ ಈಗ 10 ರೂಪಾಯಿ.
ಅಂಟ್ಕೊಂಡು. ಓಕೆನಾ? ಇದು ಕಾಂತಗಳ ನಿಯಮ ಅಂತ ಕರೀತೀವಿ. ಚೆನ್ನಾಗಿತ್ತು ಪ್ರಯೋಗ ವನೇಶ? ಒಂದ್ಸಾರಿ 1 2 3 ಕ್ಲಾಸ್ ಜೋರಾಗಿ ಹಾಕಿ.